ಪ್ರೀತಿಯ ವೀಕ್ಷಕರೇ, ನಮಸ್ಕಾರ. ಇಂದಿನ ವಚನ ಶ್ರಾವಣ ಕಾರ್ಯಕ್ರಮದಲ್ಲಿ ನಮ್ಮ ಗೌರವಾನ್ವಿತ ಸಂಶೋಧಕರು, ಸಾಹಿತಿಗಳು ಆದ ಡಾಕ್ಟರ್ ನಾಗರಾಜ್ ಹೀರಾ ಅವರು ನಮ್ಮ BG plus ವೇದಿಕೆಗೆ ಆಗಮಿಸಿದ್ದಾರೆ. ಇವತ್ತಿನ ವಿಶೇಷ ಕಾರ್ಯಕ್ರಮದ ಏನಪ್ಪ ಅಂತಂದರೆ, ನಮ್ಮ 12ನೇ ಶತಮಾನದ ಶರಣರಲ್ಲಿ, ಅದರಲ್ಲೂ ನಮ್ಮ ಕುಷ್ಟಗಿ ತಾಲೂಕಿನಲ್ಲಿಯೂ ಸಹ 11ನೇ 10ನೇ ಶತಮಾನದಿಂದ ಹಿಡಿದು 18ನೇ ಶತಮಾನದಲ್ಲಿವರೆಗೂ ಶರಣರು ಇದ್ರು ಅಂತ ವಚನಗಳನ್ನು ಅವರು ರಚಿಸಿದರ ಕುರಿತು ಸಂಶೋಧನೆ ನಡೆಸಿದ್ದಾರೆ. ಇವತ್ತು ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ಒಬ್ಬ ಶರಣರ ಕುರಿತು ಪರಿಚಯಿಸಲಿದ್ದಾರೆ. ಅವರ ಒಂದು ವಚನವನ್ನು ವಾಚಿಸುವ ಮೂಲಕ ಆ ವಚನ ವಿಶ್ಲೇಷಣೆ, ಸಂಕ್ಷಿಪ್ತ ವಿವರವನ್ನು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ಸರ್, ನಮಸ್ಕಾರ.
ನಮಸ್ಕಾರ ಶರಣಾರ್ಥಿಗಳು.
ಇಂದಿನ ನಮ್ಮ BG plus ಪಕ್ಕಾ ಸುದ್ದಿ ವಾಹಿನ ವಚನ ಶ್ರಾವಣ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಮ್ಗೆ ಗೊತ್ತಿದ್ದಿಲ್ಲ, ಕುಷ್ಟಗಿ ತಾಲೂಕಿನಲ್ಲಿ 12ನೇ ಶತಮಾನದಲ್ಲಿ ಬಸವಾದಿ ಶರಣರಲ್ಲಿ ಇದ್ದಂಥ ಶರಣರು ಸಹ ಇಲ್ಲಿ ಇದ್ರು ಅನ್ನೋದು ಕುರಿತು ತಾವು ಸಂಶೋಧನೆ ನಡೆಸಿದ್ದೀರಿ. ಅದರಲ್ಲಿ ಒಂದಿಷ್ಟು ಶರಣರನ್ನು ಸಹ ಈಗ ಆಲ್ರೆಡಿ ಸುಮಾರು ಒಂದು 10 ಜನ ಇದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ. ತಮಗೆ ಗೊತ್ತಾದಾಗೆ ಅದರಲ್ಲಿ ಒಬ್ಬರು ಶರಣರದ್ದು ಇವತ್ತು ಯಾವ ಪರಿಚಯ ಮಾಡಿಸಿದ್ರಿ, ಅದ್ರದ್ದು ಒಂದು ಸ್ವಲ್ಪ ಅವ್ರದ್ದು ವಚನ ಮತ್ತು ಅವ್ರ ವಿಶ್ಲೇಷಣೆ, ಅವ್ರ ಕುರಿತು ಸ್ವಲ್ಪ ತಿಳಿಸಿಕೊಡಿ ಸರ್.
ಶರಣಾರ್ಥಿಗಳು ಸರ್ವರಿಗೂ ಶ್ರಾವಣ ಮಾಸದ ಈ ಶುಭ ಸಂದರ್ಭದಲ್ಲಿ ಈ ಶರಣರ ವಚನಗಳನ್ನು ಕೇಳುವುದಂದರೆ ಶ್ರಾವಣ ಮಾಸದ ಸಾರ್ಥಕ್ಯ ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ಆರಂಭದಲ್ಲಿ ವಾಹಿನಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇವತ್ತಿನ ದಿವಸ ಇಡೀ ನಾವು ಶರಣರಂದರೆ ಕೇವಲ ಕಲ್ಯಾಣ ಶರಣರಷ್ಟೇ ಅಂತಲ್ಲ, ಕಲ್ಯಾಣ ಶರಣರ ಕಾಲದಿಂದಲೂ ಸಹಿತ ನಮ್ಮ ಭಾಗದ ಈ ಕಲ್ಯಾಣ ಕರ್ನಾಟಕದ ಎಲ್ಲ ಪರಿಸರದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಅನೇಕ ಶರಣರು ಕಂಡು ಬರ್ತಾರೆ ಅಂತಕ್ಕಂಥದ್ದು. ಈಗಾಗಲೇ ಅವರ ಹೆಸರುಗಳು ಗೊತ್ತು, ಆದರೆ ಆ ಮೂಲ ನೆಲೆ ಯಾವುದು ಎಂಬುದು ನಮಗೆ ಬಹಳ ಜನರಿಗೆ ಗೊತ್ತಾಗಲಿಕ್ಕಿಲ್ಲ, ಕೆಲವು ಗೊತ್ತಿರಬಹುದು. ಈ ಸಂಶೋಧನೆ ಅಂತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನೋಡುವಾಗ ಈಗ ನಾವು ಸುಮ್ಮನೆ ನಮ್ಮ ಕುಷ್ಟಿಗೆ ಬಗ್ಗೆ ನಾವು ಮಾತನಾಡುವಾಗ ಕುಷ್ಟಿಗೆ ಅಂತ ಹೆಸರೇ ಇವತ್ತು ನಮಗೇನಾಗಿದೆ, ಸಂಶೋಧನೆಗೆ ಸವಾಲಾಗಿದೆ ಅಂತಕ್ಕಂಥದ್ದು. ನಾವು ಏನು ಹೇಳ್ತೀವಿ, ಕುಷ್ಠರೋಗದ ಹಿನ್ನೆಲೆಯಲ್ಲಿ ಒಂದು ಪರಿಹಾರ ಬಂತು, ಒಂದು ಊಹಾತ್ಮಕ ನೋಟದ ಹಿನ್ನೆಲೆಯಲ್ಲಿ ನಾವೇನು ಹೇಳ್ತೀವಿ, ಆ ಕುಷ್ಟಿಗೆ ಕುಷ್ಠರೋಗವನ್ನು ವಾಸಿ ಮಾಡಿದ ಕಾರಣ ಇದು ಕುಷ್ಟಿಗೆ ಆಯ್ತು ಅಂತಕ್ಕಂಥದ್ದು ಈಗ ಜನಜನಿತವಾಗಿದೆ ಅಂತಕ್ಕಂಥದ್ದು. ಇದು ಇತ್ತೀಚೆಗೆ ಬಂದಂತೆ ಬೆಳವಣಿಗೆ. ಆದರೆ ಇದು ನಾವು 12ನೇ ಶತಮಾನದ ಪೂರ್ವದಲ್ಲಿ ಈ ಊರು ಕಾಷ್ಟಾಗ್ನಿಪುರ, ಕುಟ್ಟಗಿ, ಕೊಟ್ಟಣಗಿ ಅಂತ ಉಲ್ಲೇಖ ಇತ್ತು ಅಂತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮಗೆ ರಾಯಚೂರು ಜಿಲ್ಲೆ ಮಾನವಿ ತಾಲೂಕಿನ ಒಟಗಲ್ ಅಂತ ಗ್ರಾಮದಲ್ಲಿ ಒಂದು ತಾಳೆಗರಿ ಸಿಗುತ್ತೆ. ಅಲ್ಲಿ ಸಕಲ ಶರಣಂಗಣಗಳ ನಾಮಸೂತ್ರಗಳು ಅಂತ ಇದೆ. ಅದರಲ್ಲಿ ಒಂದು ಕಟ್ಟಿದೆ. ಅದು ಅಲ್ಲಿ ಆ ತಾಳೆಗರಿಯಲ್ಲಿ ಒಂದು ಪ್ರತಿಯೊಂದರಲ್ಲಿ ಏನಿದೆ ಅಂದರೆ, ಕೊಪ್ಪಣಾಚಲ ಪ್ರಾಂತ್ಯದ ಕಾಷ್ಟಾಗ್ನಿಪುರದ ಶರಣಂಗಣಗಳಾದ ಅಂತ ಕರಿತಿದೆ. ಮುಂದಿನ ಭಾಗ ತಾಳೆಗರಿ ಮುರಿದೋಗಿದೆ ಅಂತ, ತ್ರುಟಿತ ಭಾಗ. ಮತ್ತು ಅದೇ ಹಸ್ತಪ್ರತಿಯ ಇನ್ನೊಂದೆಡೆ ಅದೇ ಕಟ್ಟಿನಲ್ಲಿ ಅಲ್ಲಿ ಕುಟ್ಟಗಿಯ ಕೊಟ್ಟಣದ ಸೋಮಮ್ಮ ಎಂಬ ಶರಣೆಯು ಅಂತಿದೆ. ಕೆಲವು ತ್ರುಟಿತ ಭಾಗಗಳಿದ್ದಾವೆ. ಅದ್ರ ಜೊತೆಗೆ ಮುಂದೆ ಅಲ್ಲಿ ಉಪ್ಪರಗುಡಿ ಸೋಮಯ್ಯ, ಕೊಟಾರದ ಸೋಮಣ್ಣ, ಕಿಳ್ಳೆಕ್ಯಾತರ ಕಲಕೇತಯ್ಯ, ಹೀಗೆ ಸುಮಾರು 10 ಜನ ಶರಣರ ಹೆಸರುಗಳು ನಮ್ಮ ಕುಷ್ಟಗಿ ಪರಂಪರೆಯಲ್ಲಿ ಕಂಡು ಬರ್ತವೆ ಅಂತಕ್ಕಂಥದ್ದು. ಆದರೆ ಈ ಹಸ್ತಪ್ರತಿಗೆ ಮೂಲ ಮಾತೃಕೆ ಯಾವುದು? ಬಹುಶಃ ಇದೇ ಹಸ್ತಪ್ರತಿನೇ ಮೂಲವೇ ಅಥವಾ ಇದರ ಸಹೋದರ ಪ್ರತಿಗಳು ಯಾವುದೇ ಇನ್ನು ನಾವು ಗಮನಿಸಬೇಕಾಗಿದೆ ಅಂತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ಖಾಚಿತ್ಯದ ಕೊರತೆ ಇದೆ. ಆದಾಗ್ಯೂ ಸಹಿತ ಕೊಟ್ಟಣದ ಸೋಮಮ್ಮ, ಉಪ್ಪರಗುಡಿಯ ಸೋಮಯ್ಯ, ಕೋಟಾರದ ಸೋಮಣ್ಣ, ಕಿಳ್ಳೆಕ್ಯಾತರ ಕಲಕೇತಯ್ಯ ಇವರೆಲ್ಲರೂ 12ನೇ ಶತಮಾನದ ಶರಣರೆಂಬುದು ನಮಗೆ ವಚನ ಸಾಹಿತ್ಯದ ಅನೇಕ ಈಗ ಬಂದಿರತಕ್ಕಂಥ ಸಮಗ್ರ ಸಂಪುಟಗಳಿಂದ ತಿಳಿದು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಈಗ ನಮ್ಮ ಕುಷ್ಟಗಿಯ ಪರಿಸರಕ್ಕೆ ಸಂಬಂಧಪಟ್ಟಂತೆ ಕಿಳ್ಳೆಕ್ಯಾತರ ಕಲಕೇತನ ಬಗ್ಗೆ ಒಂದೆರಡು ವಿಚಾರಗಳನ್ನು ಗಮನಿಸೋಣ. ಕಲಕೇತ ಬ್ರಹ್ಮಯ್ಯ ಆತನ ಬಗ್ಗೆ ನೋಡೋದಾದ್ರೆ, ಕಿಳ್ಳೆಕ್ಯಾತರ ಕಲಕೇತ ಬ್ರಹ್ಮಯ್ಯ ಅಂತಕ್ಕಂಥದ್ದು. ಕಿಳ್ಳೆಕ್ಯಾತರು ಅಂದರೆ ಅದೊಂದು ಜನಪದ ಕಲೆ. 12ನೇ ಶತಮಾನ ಕಾಲದಲ್ಲಿ ಎಲ್ಲ ಕಲೆಗಳನ್ನು ಬಲ್ಲಂತ ಅನೇಕ ಶರಣರಿದ್ದರು, ಅನೇಕ ರೀತಿಯ ವಾದ್ಯಗಳನ್ನು ನುಡಿಸುವ ಶರಣರಿದ್ದರು. ಅಂಥದ್ರಲ್ಲಿ ಈ ಕಿಳ್ಳೆಕಾತರ ವಂಶಕ್ಕೆ ಸೇರಿದ ಕಿಳ್ಳೆಕಾತರ ಕುಲ ಮೂಲದ ಹಿನ್ನೆಲೆಯಲ್ಲಿ ಬಂದಂತಹ ಅದೊಂದು ಜನಪದ ಕಲೆ. ಆ ಜನಪದ ಕಲೆಯನ್ನೇ ಮಾಧ್ಯಮವಾಗಿಟ್ಟುಕೊಂಡು ಬಂದಂಥ ಶರಣಂದ್ರೆ ಕಲಕೇತ ಬ್ರಹ್ಮಯ್ಯ ಅಂತಕ್ಕಂಥದ್ದು. ಈತನ ಬಗ್ಗೆ ನಮಗೆ ಅನೇಕ ಹಿಂದಿನ ಕಾವ್ಯಗಳಲ್ಲಿ ಉಲ್ಲೇಖ ಇದೆ ಅಂತಕ್ಕಂಥದ್ದು. ಪಾಲ್ಕುರಿಕೆ ಸೋಮನಾಥ ಬರೆದಂಥ ಪಂಡಿತಾರಾಧ್ಯ ಚರಿತ್ರೆಯಲ್ಲಿ, ತೆಲುಗಿನ ಬಸವಪುರಾಣದಲ್ಲಿ ಮತ್ತು ಕನ್ನಡದ ಬಸವಪುರಾಣದಲ್ಲಿ. ಏನು ಕಲಕೇತ, ಕಿಳ್ಳೆಕಾತರ ಅಂದರೆ ಯಾರು? ಬರೇ ತೊಗಲುಗೊಂಬೆ ಆಟ ಆಡಿಸುವವರೇ? ಅಥವಾ ಕಲಕೇತ ಅಂದರೆ ಹಿಂದಿನ ವಿದ್ವಾಂಸರು ಸ್ವಲ್ಪ ಬೇರೆ ರೀತಿಯಲ್ಲಿ ಅದನ್ನು ಗಮನಿಸಿದ್ರು. ಒಂದು ಕಲಕೇತ ಅಂದರೆ ಅದು ವೀರಭದ್ರನ ಉಡುಪುಗಳನ್ನು ಹೇಳ್ತಕ್ಕಂಥ ಪುರುವಂತಿಗೆ ಕಾಯಕ ಕಲೆ ಅಂತ ಕರೆದರು. ಆದರೆ ಇಲ್ಲಿ ನಾವು ವಚನಗಳ ಹಿನ್ನೆಲೆಯಲ್ಲಿ ನೋಡುವಾಗ, ಆತನ ಜೀವನ ಹಿನ್ನೆಲೆಗಳು ನೋಡುವಾಗ ಆತ ಕಿಳ್ಳೆಕಾತರಿಗೆ ಸಂಬಂಧಪಟ್ಟದ್ದು. ಕಿಳ್ಳೆಕಾತ ಅಂದರೆ ತೊಗಲುಗೊಂಬೆ ಆಟ ಅಂತ ಕರೀತಾರೆ. ಅದು ಅದ್ಭುತವಾದ ಜನಪದ ಕಲೆ ಅಂತಕ್ಕಂಥದ್ದು. ಇಲ್ಲಿ ಈತ ಭಕ್ತರ ಅಂಗಳದಲ್ಲಿ ನಿಂತುಕೊಂಡು ಆಯಾ ಸಂದರ್ಭಕ್ಕೆ ತಕ್ಕಂತೆ ಇಡೀ ಮಹಾಕಾವ್ಯಗಳನ್ನು ಸಮಕಾಲೀನ ಸಂತರನ್ನು ಬಿಟ್ಟುಕೊಂಡು ಆತ ಈ ಕಿಳ್ಳೆಕಾತರ ಜನಪದ ಕಲೆಯನ್ನು ಪ್ರದರ್ಶನ ಮಾಡ್ತಾ ಇದ್ದ ಅಂತಕ್ಕಂಥದ್ದು. ಜೊತೆಗೆ ಈ ಕಲಕೇತ ಬ್ರಹ್ಮಯ್ಯ ಎಷ್ಟು ಅದ್ಭುತನಾಗಿದ್ದಂತಂದ್ರೆ, ತಾನು ಮಾಡುವ ಕಾಯಕವನ್ನು ಮಾಡ್ತಾ, ಜೊತೆಗೆ ಎಲ್ಲ ಕಾಯಕ ಮುಗಿದ ತಕ್ಷಣ ಬಂದಂತಹ ಕಾಯಕದ ಬಂದಂಥ ಪ್ರತಿಫಲವನ್ನ ತನಗೆ ಬೇಕಾದಷ್ಟು ಬಳಸಿಕೊಂಡು ಉಳಿದೆಲ್ಲವನ್ನು ದಾಸೋಹವಾಗಿ ಮಾಡ್ತಿದ್ದ ಅಂತಕ್ಕಂಥದ್ದು. ಅಂದ್ರೆ ಅವತ್ತಿಂದ ಅವತ್ತಿಗೆ ಅಂತಕ್ಕಂಥದ್ದು. ಇಂಥ ಶರಣನಿಗೆ ಒಂದು ಪ್ರಸಂಗ ಎದುರಾಗುತ್ತೆ. ಒಂದು ಸಹಿತ ತನ್ನ ಕಾಯಕವನ್ನು ಮಾಡುವಾಗ ಆ ಕಡೆಯಿಂದ ಒಬ್ಬ ಭಕ್ತ ಬರ್ತಾನೆ. ಆತ ಆಕಸ್ಮಿಕವಾಗಿ ಕೇಳುವಾಗ ಎಲ್ಲಿಗೆ ಹೊಂಟಪ್ಪ ಅಂತ ಕೇಳ್ತಾನೆ. ಇಲ್ಲ, ನಾನು ಕಿನ್ನರಿ ಬ್ರಹ್ಮಯ್ಯನ ಹತ್ರ ನಾನು ಪಡಿ ಕೊಡ್ತಾನೆ, ಕಿನ್ನರಿ ಬ್ರಹ್ಮಯ್ಯವರು ಅವ್ರ ಹತ್ರ ಪಡಿ ಇಸ್ಕೊಳ್ಳಿಕ್ಕೆ ಹೊಂಟಿದ್ದೀನಿ ಅಂತ ಕೇಳ್ತಾನೆ. ಸರಿ, ಅಲ್ಲಿ ಯಾಕೆ ಹೋಗ್ತೀಯ ಅಂತ ತಿಳಿದು ಈತ ತಾನೇ ಅಲ್ಲಿರ್ತಕ್ಕಂಥ, ಇದೊಂದು ಪೌರಾಣಿಕ ಕತೆ ಬಂದ್ರು ಸಹಿತ ಒಬ್ಬ ಶರಣರ ಅಹಂಕಾರವನ್ನ ಯಾಗ ತೊಡೆದ್ರು ಅಂತಕ್ಕಂಥದ್ದು ಉಲ್ಲೇಖ ಅಂತಕ್ಕಂಥದ್ದು. ಇಲ್ಲಿ ಆತ ಏನಕ್ಕಂತ ಕಾಲಿನಿಂದ ಹೋದ ಕೂಡಲೇ ಆ ಕಲ್ಲುಗಳೆಲ್ಲ ಚಿನ್ನಗಳಾಗ್ತವೆ. ಆ ಚಿನ್ನಗಳನ್ನು ಅವನು ತೆಗೆದುಕೊಳ್ತಾನೆ. ತೆಗೆದುಕೊಂಡು ಹೆಚ್ಚಾದ ಚಿನ್ನಗಳನ್ನೆಲ್ಲ ಆ ಬಸವಣ್ಣ ಮಾಮನೆ ಎಂದು ಇದು ಹಾಕ್ತಾರೆ. ಇದೆಲ್ಲವನ್ನು ಗಮನಿಸಿದಂಥ ಕಿನ್ನರ ಬೊಮ್ಮನಿಗೆ ಬಹಳ ಇದಾಗತ್ತೆ. ನಾನೇ ಒಬ್ಬ ದೊಡ್ಡ ದಾಸೋಹಿ ಅಂತ ತಿಳ್ಕೊಂಡಿದ್ದೆ, ನನಗಿಂತಲೂ ದೊಡ್ಡ ದಾಸೋಹಿಗಳಿದ್ದಾರೆ ಅಂತ ತಿಳಿದು ತನ್ನ ತಪ್ಪನ್ನು ಅವರು ಇವರಲ್ಲಿ ಬಂದು ಕ್ಷಮೆ ಕೇಳ್ತಾರೆ, ಇವರನ್ನ ಸ್ತುತಿ ಮಾಡ್ತಾರೆ ಅಂತಕ್ಕಂಥದ್ದು. ಹಾಗೆ ಕೊಡುವ ಬಸವಣ್ಣ ಹೇಳ್ತಾನೆ, ಕೊಡುವಾಗ ನಮಗಿನ್ನೂ ಹಾಂಭಾವವನ್ನು ಅಳಿಬೇಕಂತ ಹೇಳ್ತಾರೆ ಅಂತಕ್ಕಂಥದ್ದು. ಈ ರೀತಿಯಾಗಿ ಕಿನ್ನರಿ ಬೊಮ್ಮಯ್ಯನಲ್ಲಿರ್ತಕ್ಕಂತಹ ಆ ತಿಳುವಳಿಕೆಯನ್ನ ಆತ ಬೇರೆ ರೀತಿಯಲ್ಲಿ ಈ ರೀತಿ ದಾಸೋಹ ಮಾಡೋ ಮೂಲಕ ಅದನ್ನ ಪರಿಹರಿಸ್ತಾನೆ ಅಂತಕ್ಕಂಥದ್ದು. ಜೊತೆಗೆ ಇವರನ್ನ ಕುರಿತು ಬಸವಣ್ಣ ಕಲಕೇತಪ್ಪ ತಂದೆಗಳೇನಾಗೆ ಅಂತ ಬಳಸ್ತಾರೆ. ಅಂದ್ರೆ ಬಸವಣ್ಣರು ಸಹಿತ ಅದರ ಬಗ್ಗೆ ಬಹಳ ಅಭಿಮಾನವನ್ನ ಹೊಂದಿರ್ತಾನೆ ಅಂತಕ್ಕಂಥದ್ದು. ಈತನ ಸುಮಾರು 11 ವಚನಗಳನ್ನು ನೋಡುವಾಗ ಆ ಎಲ್ಲ ವಚನಗಳಲ್ಲಿ ಆತ ಮಾಡುವ ಜನಪದ ಕಲೆಯ ಅನೇಕ ವಿವರಗಳು, ಆ ಜನಪದ ಕಲೆಯ ವೈಭವ, ಜನಪದ ಕಲೆಯ ಆಶಯ ಇರ್ತವೆ. ಜೊತೆಗೆ ತನ್ನ ಕಾಲದ, ತನ್ನ ಪರಂಪರೆಯ ಧರ್ಮದ ಸೂಕ್ಷ್ಮತೆಗಳನ್ನೀತ ಎತ್ತಿ ತೋರಿಸ್ತಾನೆ ಅಂತಕ್ಕಂಥದ್ದು. ಅದಕ್ಕೆ ಅಲ್ಲಿ ವಿಶೇಷವಾಗಿ ಕಿಳ್ಳೆಕಾತರ ಬರುವಾಗ ಎರಡು ಗೊಂಬೆಗಳಿರ್ತವೆ, ಒಂದು ಕಿಳ್ಳೆಕಾತ, ಇನ್ನೊಂದು ಬಂಗಾರಕ್ಕ ಅಂತ. ಅದು ಗಂಡ ಹೆಂಡತಿ ಗೊಂಬೆಗಳು. ಆ ಗೊಂಬೆಗಳ ಮೂಲಕ ಇವರು ಆಟವನ್ನು ಆಡಿಸ್ತಾರೆ ಅಂತಕ್ಕಂಥದ್ದು. ಅದನ್ನ ಇಲ್ಲಿ ಅನೇಕ ವಚನಗಳಲ್ಲಿ ಆತ ಬಳಸ್ತಾನೆ ಅಂತಕ್ಕಂಥದ್ದು. ಅದಕ್ಕೆ ಬಳಸುವ ಒಂದು ವಚನ ಹೇಗಿದೆ ಅಂತಂದ್ರೆ, ಆತನ ವಚನವನ್ನ ನಾವು ಗಮನಿಸುವಾಗ ಆತ ಒಂದ್ ಕಡೆ ಹೇಳ್ತಾನೆ, ಕಾಲ ನಾಲ್ಕ ಮುರಿದು ಕೋಡೆರಡ ಕಿತ್ತು ಐರಡಗಿತ್ತು ತಗರಿನ ಹಣೆಯಲ್ಲಿ, ಮೂರು ಹೋಯಿತು ತಗರಿನ ಕೋಡೆ ದಾಡಿಯಲ್ಲಿ, ಎಂಟು ಹೋಯಿತು ಕಾಲ್ಕು ನಾಲ್ಕರಲ್ಲಿ, ತಗರಿನ ಜೀವ ಉಭಯದ ಸನ್ನಿಧಿಯಲ್ಲಿ ಹೋಯಿತು. ಇಂತಿ ಕಲಕೇತ ವಿದ್ಯವ ಧರಿಸಿ ಮಾ ಶರಣರ ಮನವ ಮಂದಿರದಲ್ಲಿ ಕಲಕೇತನ ಬಲವರದಲ್ಲಿ ಮಾಡಿ ಮುಳುಗ ಬೇಡ ಎಂದು ಸಾರಿ ಮಾರ ಬಂದೆ. ಶುದ್ಧ ಪ್ರಸಾದ ಎನಗುಂಟು, ಶುದ್ಧ ಪ್ರಸಾದ ಎನಗುಂಟು, ಪ್ರಸಿದ್ಧ ಪ್ರಸಾದ ಎನಗುಂಟು, ಆ ಪ್ರಸಾದ ಎನಗೆ ಬೇಕೆಂದು ಮೇಕಲೇಶ್ವರ ಲಿಂಗವ ಒಳಗೂಡಿಕೊಳ್ಳ ಬಂದೆ ಅಂತ ಹೇಳ್ತಾನೆ. ಇಡೀ ವಚನವನ್ನು ನೋಡುವಾಗ ಇಲ್ಲಿ ಟಗರನ ಜೀವ ಉಭಯದ ಸನ್ನಿಧಿಯಲ್ಲಿ ಟಗರು ಅಂತಕ್ಕಂಥದ್ದು. ಈ ಕಿಳ್ಳೆಖ್ಯಾತರು ಆ ವೇಷಗಳನ್ನು ಹಾಕಿಕೊಂಡು ಮಾಡುವಾಗ ಈಗ ಅದು ಪರಂಪರೆ ಬದಲಾಗಿದೆ ಅಂತಕ್ಕಂಥದ್ದು. ಒಂದು ಕೈಯಲ್ಲಿ ಬೆತ್ತವನ್ನ, ಇನ್ನೊಂದು ಕೈಯಲ್ಲಿ ಈ ಟಗರಿನ ಕೋಡನ್ನು ಇಟ್ಟುಕೊಂಡು ಅಥವಾ ಪಟಗಳನ್ನ ಇಟ್ಕೊಂಡು ಅವರು ಬಂದಾಗ ಜನ ಎಲ್ಲ ಸೇರ್ತಿದ್ರು. ಆ ಎಲ್ಲ ವೈಭವದಿಂದ ಅದು ಪ್ರದರ್ಶನ ಮಾಡ್ತಿದ್ರು. ಅಂಥ ಪ್ರದರ್ಶನದಲ್ಲಿ ಹೇಳುವಾಗ ನಾನು ಕೇವಲ ಇದು ಹೊಟ್ಟೆಪಾಡಿಗಾಗಿ ನಾವು ಉದ್ಯೋಗವನ್ನು ಮಾಡ್ತಿಲ್ಲ, ಈ ಜನಪದ ಕಲೆಯನ್ನು ಉಳಿಸ್ಬೇಕು, ದೇಶೀಯ ಕಲೆಯನ್ನು ಉಳಿಸ್ಬೇಕು ಒಂದು ಕಡೆಗಿದ್ರೆ, ಇನ್ನೊಂದು ಕಡೆ ಈ ಜನಪದ ಕಲೆಯ ಮೂಲಕ ಆ ಶರಣ ತತ್ವವನ್ನು ಸಾರುವುದು ಈತನ ಮುಖ್ಯ ಉದ್ದೇಶವಾಗಿತ್ತು ಅಂತಕ್ಕಂಥದ್ದು. ಅದಕ್ಕೆ ಶುದ್ಧ ಪ್ರಸಾದ ಎನಗುಂಟು, ಸಿದ್ಧ ಪ್ರಸಾದ ಎನಗುಂಟು, ಪ್ರಸಿದ್ಧ ಪ್ರಸಾದ ಎನಗುಂಟು ಅಂತಕ್ಕಂಥ ಮಾತು ಹೇಳ್ತಾನೆ ಅಂತಕ್ಕಂಥದ್ದು. ಜೊತೆಗೆ ಈತನ ಇದನ್ನು ಗಮನಿಸುವಾಗ ಮತ್ತು ಆತನ ಒಂದು 8ನೇ ವಚನ ಇದೆ, ಅಲ್ಲಿ ರುದ್ರತ್ವ ಮತ್ತು ಈಶ್ವರತ್ವ ಮತ್ತು ಸದಾಶಿವತ್ವ ಸತ್ವ ಅಂತ ಬರ್ತಾ ಇದೆ. ಇವೆಲ್ಲ ಸೇರಿದಾಗ ಆಗದೆ ಪರಶಿವ ತತ್ವ, ಅದೇ ಪರಮ ಪ್ರಕಾಶ ಅಂತಕ್ಕಂತ ಹೇಳ್ತಾನೆ. ಅಂದ್ರೆ ಈ ಶೈವ ಪರಂಪರೆ ಹಿನ್ನೆಲೆಯಲ್ಲಿ ಆತ ಕಿಳ್ಳೆಖ್ಯಾತರ ಒಬ್ಬ ಸಾಮಾನ್ಯ ಜನಪದ ಕಲಾವಿದನಾಗಿದ್ರು ಸಹಿತ ಶರಣರ ಸಂಪರ್ಕಕ್ಕೆ ಬಂದ ಮೇಲೆ ಅದ್ಭುತ ಜ್ಞಾನಿ ಆಗ್ತಾನೆ ಅಂತಕ್ಕಂಥದ್ದು. ಇದೇ ಶರಣರ ಕಾಲದ ವೈಶಿಷ್ಟ್ಯ ಅಂದ್ರೆ ಹೀಗೆ ಅಂತಕ್ಕಂಥದ್ದು. ಎಂತ ಅದ್ಭುತ ಅಂತಂದ್ರೆ, ಒಬ್ಬ ಮೂಲತಃ ವಿದ್ಯೆ ಕಲಿಯದವರು ಮುಂದೆ ಶರಣರ ಪರಿಸರದ ವಿದ್ಯೆಯನ್ನು ಕಲಿತುಕೊಂಡು ತಮ್ಮ ಸ್ವಾನುಭವದ ಮೂಲಕ ಅನುಭವವನ್ನು ಅನಿಸ್ತಾರೆ ಅಂತಕ್ಕಂಥದ್ದು. ಅದಕ್ಕೆ ಆತ ಹೇಳ್ತಾನೆ, ಇದು ಬಿಟ್ಟು ಬೇರೆ ಇದ್ರೆ ಅವ್ರಿಗೆ ನಾನು ಶರಣಾಗ್ತೀನಿ ಅಂತ ಹೇಳ್ತಾರೆ. ಏನಂತಾರೆ, 6 ಶೈವ ಭೇದ, 3 ಶೈವದ ಭಜನೆ, ಷಡು ದರ್ಶನದ ತರ್ಕ, ಇವರೆಲ್ಲರನ್ನು ಉದ್ಧರಿಸ ಬಂದ ಪ್ರಭುದೇವರು ಬಸವಣ್ಣ ಚನ್ನ ಬಸವಣ್ಣ 770 ಅಮರಗಳು ಸ್ವತಂತ್ರ ಸಂಬಂಧಿಗಳು ಅಂತ ಹೇಳ್ತಾನೆ. ಅದರ ಅರ್ಥ ಈ ಶರಣರ ಕಾಲಕ್ಕಿದ್ದಂಥ ಶೈವ ಪಂಥಗಳ ಉಲ್ಲೇಖವನ್ನು ಮಾಡ್ತಾನೆ. ಆಗ 6 ಶೈವಗಳಿದ್ವು, ಆ 3 ಶೈವಗಳಾಗ್ತವೆ, ಆಮೇಲೆ ಷಡು ದರ್ಶನಗಳಾಗ್ತವೆ, ಅವೆಲ್ಲ ತರ್ಕದಲ್ಲೇ ನಿಂತೋದು ಅಂತಕ್ಕಂಥದ್ದು, ಬರೀ ಕಚ್ಚಾಟದಲ್ಲೇ ನಿಂತೋದು. ನಿಜವಾದಂತಹ ತತ್ವ ಬಂದದ್ದು 12ನೇ ಶತಮಾನಕ್ಕೆ. ಅವರೆಲ್ಲ ಸ್ವತಂತ್ರ ಧೀರ ಸಿದ್ಧರು ಅಂತಕ್ಕಂಥ ಮಾತನ್ನ ಹೇಳ್ತಾನೆ. ನಿಜವಾದ ಯಾಗ ಅಂತ ಹೇಳ್ತಾ ಜೊತೆಗೆ ಆ ಧರ್ಮದ ಆ ಸಂದರ್ಭದಲ್ಲಿ ಧರ್ಮದ ಹೆಸರು ನಡೀತಕ್ಕಂಥ ಅನಾಚಾರಗಳನ್ನ ಆತ ಹೇಳ್ತಾನೆ ಅಂತ ಹೇಳ್ತಾ ಕೊನೆಗೆ ಹೇಳ್ತಾನೆ, ಸ್ವತಂತ್ರ ಸಂಬಂಧಿಗಳಪ್ಪ ಪ್ರಥಮರು ಅಂತ ಹೇಳ್ತಾನೆ. ಸ್ವತಂತ್ರ ವಿಚಾರಶೀಲತೆ ಇತ್ತು ಅಂತಕ್ಕಂಥದ್ದು. ಮನುಷ್ಯರಂದ್ರೇನು, ತರ್ಕದಿಂದ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಿಜವಾದ ಶಿವಾಚಾರದ ಚಕ್ರವರ್ತಿಗಳು ಯಾರು ಇದ್ದಿದ್ರೆ ಅವರು ಶರಣರು ಅಂತಕ್ಕಂಥ ಮಾತನ್ನ ಆತ ತನ್ನ ಸಮಕಾಲೀನ ಎಲ್ಲ ಶರಣರ ಕುರಿತು ಹೇಳ್ತಾನೆ ಅಂತಕ್ಕಂಥದ್ದು. ಅದಕ್ಕೊನೆಗೆ ಕಲು ಹೃದಯದ ಕಲಕೇತನ ಮಲ್ಲ ಬಂದಾಯ ಅಂತ ಹೇಳ್ತಾನೆ. ಇನ್ನೊಂದು ಮಾತು ಜೊತೆಗೆ ಇನ್ನೊಂದು ಕಡೆ 6ನೇ ವಚನದಲ್ಲಿ ಏನಿದೆ ಅಂದ್ರೆ, ಜಗಬಂಡರ ಅಂಗಳದಲ್ಲಿ ತುಳಿದಾಡುತ್ತಲಿರಬೇಕು. ಇದು ಅದು ಒಂದು ಈ ಮಾತು ಇದೆಯಲ್ಲ ವಚನದ ಸಾಲು, ಜಗಬಂಡರ ಅಂಗಳದಲ್ಲಿ ತುಳಿದಾಡುತ್ತಿರಬೇಕು. ಏನು ಜಗಬಂಡರು?
ಅಂದ್ರೆ ಆ ಸಂದರ್ಭದಲ್ಲಿ ಮೌಢ್ಯತೆಗಳಿಂದ ನಡತಕ್ಕಂತಹ, ಜೊತೆಗೆ ಅಜ್ಞಾನ ನಡತಕ್ಕಂಥ ಈ ಜನರನ್ನ ಇಟ್ಟುಕೊಂಡೇ ಕೆಲವರು ಬಂಡವಾಳ ಮಾಡಿಕೊಂಡಿದ್ರು. ಅದಂಥ ಜಗಬಂಡರನ್ನ ನಾವು ಅವರಲ್ಲಿ ನಿಂತುಕೊಂಡು ಉತ್ತರವನ್ನು ಕೊಡಬೇಕು ಅಂತ ಹೇಳ್ತಾನೆ ಅಂತಕ್ಕಂಥ. ಜೊತೆ ಇನ್ನೂ ನೋಡ್ತಾ ಹೋದಂತೆಲ್ಲ ಆತ ಇವತ್ತಿನ ದಿವಸ ನಾವು ಹೇಳ್ತೇವೆ, ಈ ಸೋದರ ಸಂಬಂಧದಲ್ಲಿ ವಿವಾಹವಾಗಬಾರ್ದು, ಹಿಂಗೆಲ್ಲ ಆಗ್ತವೆ. ಆ ವಿಚಾರವನ್ನ ಅನೇಕ ಶರಣರು ಬೇರೆ ಬೇರೆ ರೀತಿಯಲ್ಲಿ ನಾವು ಉಲ್ಲೇಖ ಮಾಡಿದ್ದನ್ನು ಗಮನಿಸ್ತೇವೆ ಅಂತಕ್ಕಂಥದ್ದು. ಆತ ಎಷ್ಟು ಅದ್ಭುತವಾದ ವಿಜ್ಞಾನವನ್ನ ಒಂದು ವಚನದಲ್ಲಿ ಹೇಳ್ತಾನೆ ಅಂತಂದ್ರೆ, ನಾನು ನಿನಗೆ ತಂಗಿಯ ಕೊಟ್ಟು ನೀ ನನಗೆ ಮೈದುನನಾದೆ, ನಾನು ನಿನಗೆ ಅಕ್ಕನ ಕೊಟ್ಟು ನೀ ನನಗೆ ಭಾವನಾದೆ, ನಾನು ನೀನು ಏನೆಂಬುದು ತಿಳಿದು ಅಣ್ಣನಿಗೆ ತಂಗಿ ಅಕ್ಕನಿಗೆ ತಮ್ಮ, ಇವರಿಬ್ಬರು ದೃಷ್ಟದಲ್ಲಿ ಒಡ ಹುಟ್ಟಿದರಾದರು ಮತ್ತೆ ತಂಗಿಯ ಮಗಳು ಸೊಸೆಯಾಗಿ ಅಕ್ಕನ ಮಗ ಅಳೆಯನಾದ ಚಿತ್ತವಾ ನೋಡ, ಒಂದು ಯೋನಿನಲ್ಲಿ ಬಂದುದನ್ನರಿಯದೆ ನಿನ್ನ ಒಡ ಹುಟ್ಟಿದವಳಿಗೆ ನೀ ಗಂಡನಾಗಿ ಎನಗೆ ನೀ ಭಾವನಾದ ಪರಿಯ ನೋಡ, ನಾಚಿಸ ಬಂದೆ ಕಲಕೇತನಲ್ಲಿ ಕೊಳುಕೊಡೆ ಬೇಡ, ಮೇಕಲೇಶ್ವರ ಲಿಂಗದ ಒಲವ ತಿಳಿಯಬಲ್ಲಡೆ. ಈ ವಚನವನ್ನು ಗಮನಿಸುವಾಗ ಇವತ್ತಿನ ಸಂಬಂಧಗಳು ಹೇಗಿರಬೇಕು ಅಂತಕ್ಕಂಥದ್ದು ಒಂದೇ ಸಂದರ್ಭದಲ್ಲಿ ಆತ ಈ ವಚನದಲ್ಲಿ ನಮ್ಮ ಲೌಕಿಕ ಜಗತ್ತಿನ ಸಂದರ್ಭವನ್ನ, ಜೊತೆ ನಮ್ಮ ವೈವಾಹಿಕರ ಇರತಕ್ಕಂಥ ಸಂದರ್ಭಗಳನ್ನ, ಜೊತೆಗೆ ಇವತ್ತು ಸಂಬಂಧಿಕರಲ್ಲಿ ಮದುವೆ ಆದ್ರೆ ಆಗುವ ಅನಾಹುತಗಳನ್ನ ಬಹಳ ಸೂಕ್ಷ್ಮವಾಗಿ ಎಚ್ಚರಿಸ್ತಾನೆ ಅಂತಕ್ಕಂಥದ್ದು. ತಂಗಿಯ ಮಗಳನ್ನ ಮದುವೆ ಆಗೋದಾಗಲಿ, ಅಕ್ಕನ ಮಗಳನ್ನ ಮದುವೆ ಆಗೋದಾದ್ರೆ ಆದ್ರೆ ಏನೆಲ್ಲ ಆಗ್ತವೆ ಅಂತಕ್ಕಂಥದ್ದು ಇವತ್ತು ನಾವು ಬೇರೆ ಬೇರೆ ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಗಮನಿಸ್ತೀವಿ. ಆದರೆ ಶರಣರು ಸೂಕ್ಷ್ಮವಾದ ಎಚ್ಚರವನ್ನು ಅವತ್ತೆ ಕೊಟ್ಟಿದ್ರು. ಮತ್ತೊಂದೆಡೆ ಇದನ್ನೆಲ್ಲ ಅಕ್ಕ ತಂಗಿ ಹೇಳುವಾಗ ಈ ತಾತ್ವಿಕ ಹಿನ್ನೆಲೆಯಲ್ಲಿ ದರ್ಶನವನ್ನು ಕೊಡ್ತಾನೆ. ಯಾರು ತತ್ವ ದರ್ಶನವನ್ನು ಮಾಡುವಾಗ ಆ ಸಂದರ್ಭದಲ್ಲಿ ಅವರವರೇ ಶ್ರೇಷ್ಠರು ಅನ್ನುವ ವಿಚಾರವನ್ನು ಹೇಳ್ತಾ ಎಲ್ಲ ತತ್ವಗಳು ಒಂದೇ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಅದಕ್ಕದು ಮೇಕಲೇಶ್ವರ ಲಿಂಗದ ಒಲವ ತಿಳಿಯಬಲಿ, ಆ ಜ್ಞಾನವನ್ನ ತಿಳಿದುಕೊಳ್ಳಬೇಕು ಅನ್ನೋ ಮಾತನ್ನ ಈತ ಹೇಳ್ತಾನೆ ಅಂತಕ್ಕಂಥದ್ದು. ಜೊತೆಗೆ ಇನ್ನೂ ಈ ನೋಡುವಾಗ ಈತನ ವಚನವನ್ನ ಗಮನಿಸುವಾಗ ಇನ್ನೊಂದಿದೆ, ಬೇಡುವ ಬಂಡನ ಕೊಡದೆ ಹೊರುವ ಲಂಡನ ಉಭಯ ದ್ರವ್ಯವೇ ತಂದು ಅಲ್ಲಿ ಉಂಡು ಸುಖಿಹಾದೆನೆಂಬ ಉಭಯ ಬಂಡನ ದಿಂಡಕ್ಕೆ ಕೆಡೆದುದು ಮೇಕಲೇಶ್ವರ ಲಿಂಗದ ಅಂಗ ಬೇಕೆಂದು ತಿಳಿದುದು. ಬೇಡುವ ಬಂಡನ ಅಂದ್ರೆ ಮನುಷ್ಯನ ಅದನ್ನು ಬೇಡಬಾರದು ಅಂತಕ್ಕಂಥ, ಕಷ್ಟಪಟ್ಟು ದುಡಿಯಬೇಕೆನ್ನುವ ಕಾಯಕ ತತ್ವವನ್ನು ಅತ್ಯಂತ ಒಗಟಾಗಿ ಹೇಳ್ತಾನೆ ಅಂತಕ್ಕಂಥದ್ದು. ಜೊತೆಗೆ ಆತನ ಇನ್ನು ಎರಡನೇ ವಚನದಲ್ಲಿ ಇಡೀ ಒಂದು ನೃತ್ಯದ ವೈಭವನ, ಅಂದ್ರೆ ಆ ನೃತ್ಯವನ್ನ ಕಿಳ್ಳೆಕಾತರು ಕಲಕೇತ ನೃತ್ಯವನ್ನ ನಾನು ಹೇಗೆ ಮಾಡ್ತಿದ್ದೆ ಅಂತಕ್ಕಂಥದ್ದು. ನಮ್ಮಲ್ಲಿ ಇವತ್ತಿಗೂ ಕೆಲವು ಸಲ ಕಲಕೇತ ಅಂದ್ಕೊಳ್ಳೆ ಹಿಂದಿನ ಮನೆಯ ಕೆಲವು ವಿದ್ವಾಂಸರು ಅದು ವೀರಭದ್ರನ ಕುಣಿತ ಅಂತ ಕೇಳಿದ್ರು. ಆದ್ರೆ ಈ ಸಂದರ್ಭದಲ್ಲಿ ನೋಡುವಾಗ ಕಲಕೇತ ಬ್ರಹ್ಮಯ್ಯ ಅಂದ್ರೆ ಆತ ಕಿಳ್ಳೆಖ್ಯಾತರ ವಂಶದವನು, ಆತ ಜನಪದ ಮೂಲದಿಂದ ಬಂದ ಆತನು, ಜೊತೆಗೆ ನಮ್ಮ ದೇಶೀಯ ಕಲೆಯನ್ನು ಬೆಳೆಸಿದ ಆತನು. ಅದಕ್ಕೆ ಇಂಥ ಅಪರೂಪದ ಅನೇಕ ಶರಣರು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿದ್ದಾರೆ. ಅದರಲ್ಲೂ ನಮ್ಮ ಕುಷ್ಟಗಿ ಪರಂಪರೆಯಲ್ಲಿ ಇಂಥ ಶರಣರಿದ್ದಾರೆ ಎಂಬುದೇ ಹೆಮ್ಮೆ ಅಂತಕ್ಕಂಥದ್ದು. ಈ ದಿಶೆಯಲ್ಲಿ ನಾವೆಲ್ಲ ಆಸಕ್ತರು ಗಮನಿಸಬೇಕು ಅಂತಕ್ಕಂಥದ್ದು. ಅದಕ್ಕೆ ಇಂಥ ಶ್ರಾವಣ ಮಾಸದ ಈ ಸಂದರ್ಭದಲ್ಲಿ ನಮ್ಮ ಊರಿನ ಈ ಕಿಳ್ಳೆಖ್ಯಾತರ ಕಲಕೇತ ಬ್ರಹ್ಮಯ್ಯ ಅದ್ಭುತ ಶರಣಾಗಿ ನಮಗೆ ಬೆಳಕನ್ನು ತೋರಿದ್ದಾನೆ. ನಮ್ಮ ಪರಂಪರೆಯಲ್ಲಿ ಮಹತ್ವದ ಹೆಜ್ಜೆ ಗುರುತುಗಳನ್ನ ಮೂಡಿಸಿದ್ದಾನೆ. ಇದು ನಮ್ಮ ನೆಲದ ಅಸ್ಮಿತೆ. ಈ ದಿಶೆಯಲ್ಲಿ ಆ ಕಲಕೇತನ ಬ್ರಹ್ಮಯ್ಯನ ಹೆಸರನ್ನೇ ಆಗಿದೆ. ಬ್ರಹ್ಮ ಅಂದ್ರೆ ಜ್ಞಾನ ಅಂತಕ್ಕಂಥದ್ದು. ಮೂಲ ಹೆಸರು ಏನಿತ್ತೋ ಗೊತ್ತಿಲ್ಲ, ಬಹಳ ಜನ ಶರಣರಂಗೇನೆ ಮೂಲ ಹೆಸರು ಯಾವ್ದು ನಮ್ಗೆ ಸಿಗಲ್ಲ. ಆದ್ರೆ ಆತ ಕಲ್ಯಾಣಕ್ಕೆ ಹೋದ ನಂತರ, ಇಲ್ಲಿಂದ ಕಲ್ಯಾಣಕ್ಕೆ ಹೋದ ನಂತರ ಆತ ಕಲಕೇತ ಬ್ರಹ್ಮಯ್ಯನೆಂದು ಕರೆಸಿಕೊಳ್ತಾನೆ. ಅದರ ಅರ್ಥ ಆ ಕಲೆಯ ಮೂಲಕವೇ ಶರಣರಲ್ಲಿ ಅನೇಕ ಜ್ಞಾನವನ್ನು ಬಿತ್ತಾನೆ. ಇಡೀ ಶರಣರ ತತ್ವಗಳನ್ನ ತನ್ನ ಪಾತ್ರಗಳನ್ನ ಮಾಡುವ ಮೂಲಕ, ಗೊಂಬೆಗಳನ್ನ ಆಡಿಸುವ ಮೂಲಕ ದೃಶ್ಯಾತ್ಮಕವಾಗಿ ಒಂದು ದೃಶ್ಯ ಕಾವ್ಯವನ್ನ ಶರಣರಿಗೆ ಮೂಡಿಸ್ತಾನೆ ಅಂತಕ್ಕಂಥದ್ದು. ಆ ಕಲ್ಯಾಣದ ಬೀದಿ ಬೀದಿಗಳಲ್ಲಿ ಶರಣರ ವಚನಗಳನ್ನೇ ದೃಶ್ಯ ರೂಪದಲ್ಲಿ ಬೀಸಿದಾಗ ಅನೇಕರಿಗೆ ಆ ವಚನ ಕೇಳೋದಕ್ಕಿಂತ ಓದೋಕ್ಕಿಂತ ಮುಖ್ಯವಾಗಿ ಕಣ್ಣಾರೆ ಕಂಡಾಗ ಅವರಲ್ಲಿ ಅತ್ಯಂತ ಅದ್ಭುತವಾದ ಕ್ರಾಂತಿಯನ್ನ ಮೌನವಾಗಿ ಮಾಡಿದಂಥ ಶರಣ ಅಂದ್ರೆ ಕಿಳ್ಳೆಕೇತರ ಕಲಕೇತ ಬ್ರಹ್ಮಯ್ಯ. ಅತ್ಯಂತ ಇಂತಹ ಸಂದರ್ಭದಲ್ಲಿ, ಶ್ರಾವಣ ಮಾಸ ಸಂದರ್ಭದಲ್ಲಿ ತಾವೆಲ್ಲ ಪ್ರೀತಿಯಿಂದ ಕೇಳಿದ್ದಕ್ಕೆ ವಾಹಿನಿಯವರಿಗೂ ತಮಗೂ ಹೃತ್ಪೂರ್ವಕ ಶರಣು ಶರಣಾರ್ಥಿಗಳು.